ನನ್ ಮಗ ಆ ಸಗಣಿ ಎಲ್ಲಾ ತಿಂದವನು ಯಾವ್ದ್ರದೋ ನಾಯಿದೋ ಯಾವ್ದ್ರದೋ ಅದ್ರ ತಿಂದವನು.
ಆ ಮೋರಿಯಲ್ಲಿ ಹೋಗ್ಬಿಟ್ಟು ಚಪಾತಿ.
ಮತ್ತು ಅದನ್ನೇ ಹೇಳ್ತಿದ್ದೀನಲ್ಲ, ಫೇಮಸ್ ಫೇಮಸ್ ಆಗಿ ಏನು ಬೇಕಾದ್ರೂ ಮಾಡ್ತಾರೆ.
ನೋಡ್ದೆ ನಾನು.
ಸ್ಪೆಷಲಿ ಈಗಿನ ಹುಡುಗಿಯರ್ದು ಅದೇನು ಈಗ ಹೊಸ ಟ್ರೆಂಡ್ ಏನಂದರೆ, ಲೈವ್ Instagram ಲೈವ್ ಬರೋದು, ಬಟ್ಟೆ ಚೇಂಜ್ ಮಾಡೋದಲ್ಲಿ ಕೂತ್ ನಿಂತ್ಕೊಂಡು, ನಾನು ಇದನ್ನು ಹಾಕ್ಕೊಳ್ಳ ನೀನು, ಅದು ಏನು ನಡೀತಿದೆಯೋ ಅಲ್ಲ.
ಹ್ಮ್, ಅದೊಂದು ಬಂದ್ಬಿಟ್ಟಿದೆ ಇವಾಗ. ಆ
ಫಸ್ಟ್ ಆಫ್ ಆಲ್ ಇದನ್ನು ನೋಡಿ Instagram ಇಂಥದ್ದೆಲ್ಲ ಅಲಾವ್ ಯಾಕೆ ಮಾಡ್ತಿದೆ? ಏಜ್ ರಿಸ್ಟ್ರಿಕ್ಟೆಡ್ ವಿಡಿಯೋ, Instagram ಗೆ ಏನು ಏಜ್ ರಿಸ್ಟ್ರಿಕ್ಷನ್ ಇಲ್ಲ.
ಅದ್ ಯಾವ್ದೋ ಒಂದು ಟ್ರೆಂಡ್ ಆಯ್ತಲ್ಲ, ಡ್ರೆಸ್ ವಿತ್ ಮೀ ಅಂತ.
ಹಾಂ, ಅದಕ್ಕೆ ಮತ್ತು
ಡ್ರೆಸ್ ವಿತ್ ಮೀ.
ಹ್ಮ್. ಏ,
ಆಟನೇನೋ ಇದು. ನಾವು ಬಟ್ಟೆ ಚೇಂಜ್ ಮಾಡ್ಬೇಕಂದ್ರೆ ಒಂದು ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕೊಂಡು ಚೇಂಜ್ ಮಾಡ್ತೀವಿ, ಆಯಿತಾ? ಭಯಂಕರ ಅಂದರೆ ಹುಡುಗರು ಮಾಡ್ತಾರೆ ಒಂದು ಸ್ವಲ್ಪ ಹೋಗಲಿ, ಯಾರು ನೋಡ್ತಾರೆ ಅಂತ.
<chuckles>
ಹುಡುಗಿಯರು ಲೈವ್ ವಿಡಿಯೋ ಸ್ಟ್ರೀಮಲ್ಲಿ ಮಾಡ್ತಾರೆ. ಏನು ಟ್ರೆಂಡು, ಏನು ಮಣ್ಣು.
ದುಡ್ಡು ದುಡ್ಡು ಎಲ್ಲಾ ಹಂಗ್ ಮಾಡಿಸ್ತಿದೆ ಅವ್ರನ್ನ. ಈಗ ಯಾರೋ ಅವಳ ಹೆಸರು ನಂಗೆ ಜ್ಞಾಪಕ ಇಲ್ಲ. ಬಿಕ್ನಿ ತರ ಆತರ ಹಾಕೊಂಡು ಕುಣಿಯೋದು ಆತರ. ಅವಳು ಮುಂಬೈಯಲ್ಲೋ ಎಲ್ಲೋ ಎರಡೋ ಮೂರ್ ಫ್ಲಾಟ್ ತಗೊಂಡಿದ್ದಾಳೆ ಅವಳು.
ಈಗ ಕೆಲವೊಂದು ಆ್ಯಪ್ಸ್ ಇದ್ದಾವೆ, ಅಲ್ಲಿ ಹುಡುಗಿಯರು ಬಟ್ಟೆ ತೆಗೆದು ಜನ ಅದಕ್ಕೆ ದುಡ್ಡು ಕಳೆದು ಅದ್ರಲ್ಲಿ ದುಡ್ಡು ಕಳಿಸ್ತಾರೆ, ಪ್ರೈವೇಟ್ ಅದು, ದುಡ್ಡು ಕಳಿಸ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್.
ಅದು private, okay, age restriction related ಏನಾದರೂ ಅಲ್ಲಿ ಸಿಸ್ಟಮ್ ಮಾಡಿರ್ಬೋದು. Instagram ನ ಒಂಥರ ಶೋಕೇಸ್ ಥರ ಯೂಸ್ ಮಾಡ್ತಿದ್ದಾರೆ ಅಲ್ಲಿ
ಅದನ್ನ ಪ್ರಮೋಟ್ ಮಾಡ್ತಾರೆ ಇಲ್ಲಿ Instagram ಅಲ್ಲಿ.
ಮತ್ತು ಅದನ್ನೇ ಅಲ್ಲಿ
Instagram ಇಂದ ಕಸ್ಟಮರ್ನ ಅಲ್ಲಿ ಹುಡುಕೊಂಡ್ ಬರ್ತಾರೆ.
ಹಾ. <laughs>
ಅದು ನಡೀತಿದೆ. ಪ್ಲಸ್ ಏನಾಗ್ತಿದೆ, ಅಲ್ಲಿ ಕೆಳಗಡೆ ನೋಡಿದರೆ ರೀಸೆಂಟಾಗಿ ಅಂಥ ಮಾಡೆಲ್ ಒಬ್ಬಳಿದ್ದಾಳೆ, ಆಯಿತಾ, ಅಂಥವಳನ್ನ ಬಿಗ್ ಬಾಸ್ ಹಿಂದಿನಲ್ಲಿ ಕರ್ಕೊಂಬಂದಿದ್ದಾರೆ. ಈಗ ಹೆಂಗೆ ನಡೀತಿದೆ ಅಂದರೆ, Instagram ಮುಂಚೆ ಸ್ಟಾರ್ಟ್ ಆದಾಗ ಫೋಟೋ ಗಿಟೋ ಹಾಕೋಕ್ಕೆ, ನಮ್ಮ ಸ್ಟೇಟಸ್ ಹಾಕೋಕ್ಕೆ ಎಲ್ಲ ಏನೋ ಇತ್ತು.
ಹ್ಮ್.
ಇದು ಯಾವಾಗಿಂದ ಟಿಕ್ಟಾಕ್ ಬಂತಲ್ಲ, ಎಕ್ಕುಟ್ಸ್ ಹೋಯ್ತು, ಆಯಿತಾ.
<chuckles>
ಪ್ಲಸ್ಸು ಈಗಿನ ಜನರ ಮೆಂಟಾಲಿಟಿ ಏನಾಗಿದೆ ಅಂದರೆ, ಏನಾದರೂ ಮಾಡು ಫೇಮಸ್ ಆಗಿಬಿಡೋಣ. ಈಗ ಪುನೀತ್ ಸೂಪರ್ ಅದಿರಲ್ಲ, ಹೇಲ್ ತಿಂದಾದರೂ ಸರಿ ಫೇಮಸ್ ಆಗೋಣ ಅಂತ.
ಹ್ಮ್. <chuckles> ಅಯ್ಯೋ, ಅವ್ನ್ ಏನ್ ಮೆಂಟಾಲಿಟಿನೇ ಅವ್ನ್ದು ಒಂದು ಅರ್ಥ ಆಗಲ್ಲಪ್ಪ ನಂಗೆ. ಥೂ, ಬೇರೆಯವ್ರ ಹತ್ರ ಏನೇನೋ ಮಾಡ್ಬಿಟ್ಟು ಹೊಡಸ್ಕೋತಾನೆ, ನಿಜವಾಗ್ಲೂ ಹೊಡಸ್ಕೋತಾನೆ. <chuckles> ಕಿರಿಕ್ ಮಾಡ್ಕೊಂಡು ಸಗಣಿ ತಿಂತಾನೆ.
ಅದೇ ಅವನು ಅಲ್ಲ, ಅವ್ನು cringe, ಅವನು ಇರಲಿ cringe ಆದವನು, ಆಯಿತಾ.
<chuckles> <chuckles>
ಜನ ಯಾಕೆ ನೋಡ್ತಾರನ್ನ?
ಫಾಲೋವರ್ಸ್ ಬೇರೆ ಅದಕ್ಕೆ, ಅದ್ನ ಹೇಳಿ.
ಹ್ಞೂ,
<chuckles> ಅವ್ನ್ ಫಾಲೋ ಯಾಕೆ ಮಾಡ್ಬೇಕು? ಫಾಲೋ ಮಾಡಿಲ್ಲ ಅಂದ್ರೂ ಕಂಟೆಂಟ್ ಬರುತ್ತೆ ತಾನೇ ಒಂದು ನೋಡಿ ಅಷ್ಟೇನೆ. ಅಷ್ಟ ಅವನು ತಿನ್ನೋದೇ ಇಷ್ಟ ಆಗ್ತಿದ್ರೆ <laughs> ಫಾಲೋ ಮಾಡೇ ನೋಡ್ಬೇಕಂತ ಏನಿದೆ?
ನನಗೆ ಅರ್ಥ ಆಗ್ತಿಲ್ಲ ಮತ್ತೆ.
<chuckles> ಫಾಲೋ ಮಾಡೋದ್ರಿಂದ ಅವ್ನ್ ಪ್ರೋತ್ಸಾಹ ಕೊಟ್ಟಂಗ, ಅವ್ನ್ ಇನ್ನ ಮಾಡ್ತಾನೆ ಅಂತ ಕೈ.
ಅವನು ಹುಚ್ಚಾಟ ಮಂಗಾಟ ಮಾಡೋಕೆ ರೀಸನ್ ನಾವು, ಯಾಕಂದರೆ ನಾವು ನೋಡ್ತೀವಿ ಅನ್ನೋ ಕಾರಣಕ್ಕೆ ಅವ್ನು ಮಾಡ್ತಿದ್ದಾನೆ
<chuckles>
ಅಂತ ನೋಡೋದು ಬಿಡ್ಬೇಕು.
ಯಾಕಂದ್ರೆ ಈಗಿಂದ ಅದು ನ್ಯೂಡಿಟಿನ ತಡ್ಕೊಳಕ್ಕಾಗ್ತಿಲ್ಲ ಮಾರ್ರೆ. Instagram ಲ್ಲಿ ಏನು ನಡೀತಿದೆ ಅಂತ.
ಅದು ಅಲ್ಲ, ಈ ಜನರಲ್ ಆಗಿ ನಾನು Instagram ತೆಗೆದು ಏನಾದ್ರು ನೋಡ್ತೀನಿ ಅಂದ್ರೆ ಅನ್ನಕ್ಕಾಗಲ್ಲ. ಈಗ ಯಾವಾಗ ಏನ್ ಬರುತ್ತೆ ಹೇಳಕ್ಕಾಗಲ್ಲ. ಅದು ಬೇರೆ ಸೌಂಡ್ ಬೇರೆ ಬರಕ್ ಶುರು ಆಗ್ಬಿಟ್ಟವೆ ಇತ್ತೀಚೆಗೆ. ಅಯ್ಯೋ, ನಾನಂತೂ Instagram ಎಲ್ಲೂ ಪಬ್ಲಿಕ್ ಅಲ್ಲಿ ನೋಡೋದು ಇಲ್ಲ. ನಾನು ಇಯರ್ಫೋನ್ ಹಾಕೊಂಡ್ಬಿಡ್ತೀನಿ ಫಸ್ಟು. ಅದ್ ಏನೋ ಬರುತ್ತೆ, ಕಿಸ್ ಕಲರ್ ಕೆ ಚಡ್ಡಿ ಪೇನಿಯೋ ಆ ಅಂತ ಹೇಳಿ.
ಅದು ನಾರ್ಮಲ್ ಆಗಿ ಹೇಳಿದ್ರೆ ಓಕೆ. ಆ ವಾಯ್ಸ್ ಅಲ್ಲಿ ಮನೇಲಿ ಏನಾದ್ರು ಕೇಳಿಸ್ಕೊಂಡ್ಬಿಟ್ರೆ ಏನ್ ನೋಡ್ತಾವನೆ ಅಂತಾರೆ.
ಅದು ಬಿಡು, ಅದು ಬಿಡು.
ಯಪ್ಪ.
ಈ ಸುಡ್ಗಾಡ್ ಶಾರ್ಟ್ಸ್ ಲೈವ್ ಸ್ಟಾರ್ಟ್ ಆಗಿದೆ ಗೊತ್ತಾ? ಅದು Instagram ದೇ ನೆಕ್ಸ್ಟೇ, ಅದರಲ್ಲೂ ಅದೇ ಸ್ಟಾರ್ಟ್ ಆಗಿದೆ.
ಹ್ಮ್
ಶಾರ್ಟ್ಸ್ ಲೈವ್ ಯಾವನ್ ಬೇಕಾದ್ರೂ ಮಾಡ್ಬೋದಾ? ಈಗೇನು Instagram ಲ್ಲಿ ಲೈವ್ ನಡೀತಿತ್ತಲ್ಲ, ಡ್ರೆಸ್ ಚೇಂಜ್ ಮಾಡೋದು.
ಶಾರ್ಟ್ಸ್ ಲೈವ್ ಅಂದ್ರೆ?
ಶಾರ್ಟ್ಸ್ ಲೈವ್ ಗೊತ್ತಿಲ್ಲ ನಿನ್ನ?
ಓ, ಇದ್ರದ್ದು ಯೂಟ್ಯೂಬ್ ಶಾರ್ಟ್ಸ್.
ಯೂಟ್ಯೂಬ್ ಶಾರ್ಟ್ಸ್ ಅದು.
ಹ್ಮ್
ಹಾ.
ಶಾರ್ಟ್ಸ್ ಲೈವಲ್ಲಿ Instagram ಥರ ಮಾಡ್ಬಿಟ್ಟಿದ್ದಾರೆ.
ಹ್ಮ್.
ನೀನು ಮುಂಚೆ ಇಷ್ಟು ಜನ ಇರಬೇಕು, ಏನೋ ರೂಲ್ಸ್ ಇತ್ತು ತಾನೆ, ಅಲ್ಲಿ ಏನೂ ಇಲ್ಲ. ಅದರಲ್ಲಿ ಏನು Instagram ಲ್ಲಿ ಏನು ನಡೀತಿತ್ತಲ್ಲ, ಅದೀಗ ಯೂಟ್ಯೂಬ್ ಶಾರ್ಟ್ಸಲ್ಲಿ ಸ್ಟಾರ್ಟ್ ಆಗಿದೆ.
<chuckles>
ನೋಡಿದೀನಿ ನೋಡಿದೀನಿ. ಈ ಹಳ್ಳಿಗಳಲ್ಲೆಲ್ಲ ಪಾತ್ರೆ ತೊಳೆಯೋದು, ಅಡ್ಗೆ ಮಾಡೋದು, ಅದೆಲ್ಲ ಲೈವ್.
ಅದು ಹಾಂ, ಅದು ಪರವಾಗಿಲ್ಲ ಮಾರ್ರೆ, ಅದು ಹಾಳಾಗೋಯ್ತು, ಅಷ್ಟು ಅಷ್ಟು ಅಫೆಕ್ಟ್ ಆಗಲ್ಲ. ನ್ಯೂಡಿಟಿ ಸ್ಟಾರ್ಟ್ ಆಗಿದೆ, ಆಂಟಿಗಳೆಲ್ಲ ಸ್ಟ್ರೀಮ್ ಮಾಡ್ತಿರ್ತಾರೆ.
ಹ್ಮ್
ನಾನು ಕಾಮಿಡಿ ಮಾಡ್ತಿಲ್ಲ ಇದನ್ನ. ಇದು ರ್ಯಾಂಡಮ್ ಶಾರ್ಟ್ಸ್ ರ್ಯಾಂಡಮ್ ಆಗಿ ಬರ್ತವೆ. ಇದು ಯಾವುದೋ ಗೇಮ್ ಗೇಮ್ ಆಡ್ತಿರೋ ಸ್ಟ್ರೀಮ್ ಬರುತ್ತೆ, ನೆಕ್ಸ್ಟ್ ಓಪನ್ ಮಾಡ್ತೀಯ ಇದು ಬರ್ತದೆ.
ಹ್ಮ್.
ಹ್ಮ್. ಆ ಮಟ್ಟಕ್ಕೆ ಅದನ್ನ ಪಾಪ್ಯುಲಾರಿಟಿ ಮಾಡ್ಬಿಟ್ಟಿರ್ತಾರೆ. ಅದು ಏನ್ ಆಲ್ಗರಿದಮೋ ಏನ್ ಅದು ಬೇಕು ಅಂತಾನೆ ಹಂಗ್ ಮಾಡುತ್ತೋ ಏನ್ ಗೊತ್ತಿಲ್ಲ. ನಾವು ಏನೇ ನಾನು ಹಂಗುನು ಏನ್ ಮಾಡ್ತೀನಿ ಅಂದ್ರೆ ಅಂತವೆಲ್ಲ ಬಂದ್ರೆ don't show from this account ಅಂತೆಲ್ಲ ಮಾಡಿರ್ತೀನಿ. ಎಷ್ಟಂತ ಮಾಡಕ್ಕಾಗುತ್ತೆ ಆತರ?
ಮಾ
ನಾನು ಏನ್ ಬೇರೆದೆಲ್ಲ ಹುಡುಕಿ ಹುಡುಕಿ ಫುಡ್ದು ಅದು ಇದು ಎಲ್ಲಾ ನೋಡಿರ್ತೀನಿ. ನೆಕ್ಸ್ಟ್ ಡೇ ಮತ್ತೆ ರೀಸೆಟ್ ಆಗಿ ಎಲ್ಲಾ ಅಂತವೇ ಬಂದ್ಬಿಡ್ತಾವ. <laughs> ನಂಗೆ ತಲೆ ಕೆಟ್ಟು ಹೋಗಿದೆ.
ಇಲ್ಲ,
ನಾನ್ ನೋಡಲ್ಲ ಅಂದ್ರೆ ಯಾಕೆ ಬರ್ತಾವ ಅವು? ಗಲೀಜ್ ನನ್ ಮಗಂದು.
ಅದಕ್ಕಲ್ಲ
<chuckles> ನಾವು ಉದ್ಧಾರ ಆಗ್ತೀವ ಅಂದ್ರೆ ನಮ್ಗ್ ಉದ್ಧಾರ ಆಗ್ಬಿಡ್ತಿಲ್ಲ.
ಪ್ರಾಬ್ಲಮ್ ಪ್ರಾಬ್ಲಮ್
<chuckles>
<laughs>
ಅದಲ್ಲ. ಈಗ ಏನು ನಡೀತಿದೆ ಅಂದರೆ, ನಮ್ಮ ಮನೇಲಿ ಚಿಕ್ಕ ಮಕ್ಳು ಇರ್ತಾರೆ, ಅವರು ನಿಮ್ಮದೇ ಮೊಬೈಲ್ ಯೂಸ್ ಮಾಡ್ತಾರೆ, ಆಯಿತಾ?
ಹ್ಮ್
ಅಡಲ್ಟ್ಸ್ಗೆ ಬಂದರೆ ಬೇರೆ ವಿಚಾರ, ಆಯಿತಾ? ನಾವು ಇಗ್ನೋರ್ ಮಾಡಿ ಮುಂದೆ ಹೋಗ್ತೀವಿ. ಹಿಂಗೆ ಹುಚ್ಚರ ಥರ ಡ್ರೆಸ್ ಬಿಚ್ಚಿ ಕುಣಿಯೋದು ಇದನ್ನೆಲ್ಲ ಚಿಕ್ಕ ಮಕ್ಕಳು ಅರೌಂಡ್ 12 ಇಯರ್ಸ್ ಅಂತ ಇಟ್ಕೋ, ಅವ್ರು ನೋಡಿದರೆ ಏನಾಗುತ್ತೆ ಪರಿಸ್ಥಿತಿ?
ಹ್ಮ್.